Morning, praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಮತ್ತೊಂದು ನೂತನ ದಿನವನ್ನು ಅನುಗ್ರಹಿಸಿ ಆಶೀರ್ವಾದ ಮಾಡಿರುವಂತ ದೇವರಿಗೆ ಹೃದಯಾಳದಿಂದ ಸ್ತೋತ್ರವನ್ನು ಸಲ್ಲಿಸುತ್ತಾ ಈ ದಿನದ ಧ್ಯಾನಕ್ಕಾಗಿ ಯೋವೇಲನ ಬರೆದ ಪುಸ್ತಕ ಎರಡನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನವನ್ನ ನಾವು ಓದಿ ಧ್ಯಾನಿಸೋಣ. ಪ್ರಿಯರೇ, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು. ಅಪೊಸ್ತಲನಾದ ಪೌಲನು ಪಂಚಶತಮ ದಿನದಂದು ಮೇಲ್ಕಂಡ ವಾಕ್ಯವನ್ನು ತೋರಿಸಿ ನಿಮ್ಮ ಯೌವನಸ್ಥರುಗಳು ದರ್ಶನಗಳನ್ನ ಪಡೆಯುವರು ಎಂದು ಆತನು ಪ್ರಸಂಗಿಸುವುದನ್ನು ನೋಡುತ್ತೇವೆ ಪ್ರಿಯರೇ. ಕಾಣುವುದಕ್ಕೂ ಪಡೆಯುವುದಕ್ಕೂ ನಡುವೆ ಒಂದು ಕಾಲ ಉಂಟು. ಅದನ್ನು ಕುರಿತು ಪ್ರವಾದಿಯಾದಂತಹ ಹಬಕ್ಕೂಕನು ಹೇಳುವಾಗ, ನಿಮಗಾದ ದರ್ಶನವನ್ನ ಬರೆ, ಓದುವವರು ಅದನ್ನು ಶೀಘ್ರವಾಗಿ ಓದುವಂತೆ ಹಲಿಗೆಗಳ ಮೇಲೆ ಅದನ್ನು ಕೆತ್ತು, ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು. ಆದರೆ ಪರಿಣಾಮಕ್ಕೆ ತ್ವರೆಪಡುತ್ತದೆ, ಮೋಸ ಮಾಡದು, ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು, ತಾಮಸವಾಗದೆ ಎಂಬುದಾಗಿ ಹೇಳುತ್ತಾನೆ. ಹಬಕ್ಕೂಕನು ಬರೆದ ಪುಸ್ತಕ ಎರಡನೇ ಅಧ್ಯಾಯ ಎರಡು ಮೂರರಲ್ಲಿ ನಾವು ಇದನ್ನು ಓದ್ತೇವೆ ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ಉದಾಹರಣೆಗಾಗಿ ಯೋಸೇಫನಿಗೆ ಅವನ ಯೌವನ ಪ್ರಾಯದಲ್ಲಿ ಕೆಲವು ದರ್ಶನಗಳು ಕೊಟ್ಟನು. ಕನಸಿನಲ್ಲಿ ನಾವು ಹೊಲದಲ್ಲಿ ಸಿವುಡುಗಳನ್ನ ಕಟ್ಟುತ್ತಾ ಇದ್ದೆವು. ಆಗ ನನ್ನ ಸಿವುಡು ಎದ್ದು ನಿಲ್ಲಲು ನಿಮ್ಮ ಸಿವುಡುಗಳು ಸುತ್ತಲೂ ಬಂದು ನನ್ನ ಸಿವುಡಿಗೆ ಅಡ್ಡ ಬಿದ್ದವು ಅಂದನು. ಆದಿಕಾಂಡ ಪುಸ್ತಕ ಮೂವತ್ತೇಳನೇ ಅಧ್ಯಾಯ ಏಳನೇ ವಚನದಲ್ಲಿ ಇದನ್ನು ನಾವು ಓದ್ತೇವೆ ಪ್ರಿಯರೇ. ಇದು ಲೋಕದ ಪ್ರಕಾರವಾದ ದರ್ಶನ. ಎರಡನೇದು ಉನ್ನತಕ್ಕೆ ಸಂಬಂಧಪಟ್ಟ ದರ್ಶನ. ಅದೇನೆಂದರೆ ಸೂರ್ಯಚಂದ್ರರು ಹನ್ನೊಂದು ನಕ್ಷತ್ರಗಳು ತನಗೆ ಅಡ್ಡ ಬಿದ್ದವೆಂದು ಹೇಳಿದನು. ಆದಿಕಾಂಡ ಪುಸ್ತಕ ಅದೇ ಮೂವತ್ತೇಳನೇ ಅಧ್ಯಾಯದಲ್ಲಿ ಇದನ್ನು ನಾವು ಓದ್ತೇವೆ. ಯೋಸೇಫನು ಹೀಗೆ ಹೇಳ್ತಾನೆ, ತನ್ನ ಹದಿನೇಳನೇ ವಯಸ್ಸಿನಲ್ಲಿ ಈ ಕನಸನ್ನ ಆತನು ಕಂಡನು. ದೇವರು ಆತನಿಗೆ ಈ ಕನಸನ್ನ ಕೊಡ್ತಾನೆ ಪ್ರಿಯರೇ. ಈ ದರ್ಶನ ನೆರವೇರಬೇಕಾದರೆ ಸುಮಾರು ಇಪ್ಪತ್ಮೂರು ವರ್ಷಗಳ ಕಾಲ ಆತನು ಕಾದಿರಬೇಕಾಗುತ್ತದೆ. ವೇದ ಪಂಡಿತರು ಹೇಳುವರು, ದರ್ಶನವು ಒಂದು ನಿಯಮಿತ ಕಾಲಕ್ಕೆ ಇಡಲ್ಪಟ್ಟಿದೆ, ನಿಶ್ಚಯವಾಗಿ ಅದು ನೆರವೇರುವುದು ಎಂದು ಹಬಕ್ಕೂಕನು ಬರೆದಿರುವುದು ಎಷ್ಟು ಸತ್ಯವಾಗಿದೆ ಪ್ರಿಯರೇ. ಹೌದು, ಕರ್ತನಲ್ಲಿ ದೇವರ ಮಕ್ಕಳೇ, ದರ್ಶನ ಎಂಬ ಮಾತಿಗೆ ಎರಡು ಮುಖ್ಯವಾದ ಅರ್ಥಗಳುಂಟು. ಒಂದು ಪ್ರಾರ್ಥನೆಯ ಸಮಯದಲ್ಲಿ, ಇಲ್ಲವೇ ಮಲಗಿರುವಾಗ ಪವಿತ್ರಾತ್ಮನ ಮೂಲಕ ಕರ್ತನು ಮನಪಲಟದ ಮೇಲೆ ತರುವ ದರ್ಶನ. ಎರಡನೇದು, ದರ್ಶನವೆಂದರೆ ಜೀವನದಲ್ಲಿನ ಧ್ಯೇಯ ಅಥವಾ ಗುರಿ. ನಾವು ಒಬ್ಬ ದೇವ ಸೇವಕರ ಕುರಿತಾಗಿ ಹೀಗೆ ನೋಡುತ್ತೇವೆ. ಕೊರಿಯಾ ದೇಶದಲ್ಲಿ ಬೋಧಕರಾದ ಪಾಲ್ ಎಂಗಿಚ್ ಅವರ ಕುರಿತಾಗಿ, ಅವರು ತನ್ನ ಸಭೆಯನ್ನು ಪ್ರಾರಂಭಿಸಿದಾಗ ಕೇವಲ ಐದು ಜನರು ಮಾತ್ರ ಅವರ ಸಭೆಯಲ್ಲಿದ್ದರು ಪ್ರಿಯರೇ. ಆದರೆ ಅವರ ದರ್ಶನ ಏನಾಗಿತ್ತು ಎಂಬುದಾಗಿ ಹೇಳುವಾಗ, ಐದು ಜನರು ಆರಾಧಿಸುವಂತ ಆ ಒಂದು ಸಭೆಯಲ್ಲಿ ಐದು ಜನರು ಇವರು ನಾಲ್ಕು ನೂರ ತೊಂಬತ್ತೈದು ದೇವದೂತರುಗಳನ್ನ ಒಳಗೊಂಡು ಆರಾಧಿಸುವಂತ ಒಂದು ದರ್ಶನವು ಆತನಿಗಿತ್ತು ಪ್ರಿಯರೇ. ಒಂದು ವರ್ಷದಲ್ಲಿ ಐದು ನೂರು ಜನರು ಸೇರಿ ಬರುವ ಹಾಗೆ ಆ ಸಭೆಯು ಆಶೀರ್ವದಿಸಲ್ಪಟ್ಟಿತ್ತು. ಐದು ನೂರು ಸಭೆಯಲ್ಲಿ ಜನರು ಸೇರಿದಾಗ ಆತನು ಐದು ಸಾವಿರ ಜನರ ಒಂದು ದರ್ಶನವನ್ನು ಕಂಡನು. ದೇವರು ತಾನೇ ಆತನ ದರ್ಶನದ ಮೇರೆಗೆ ಆ ಸಭೆಯು ಹೆಚ್ಚಲ್ಪಟ್ಟಿತ್ತು, ಆಶೀರ್ವಾದವನ್ನು ಹೊಂದಿತ್ತು. ಪ್ರಿಯ ದೇವರ ಮಕ್ಕಳೇ, ದರ್ಶನ ಎಂಬುದು ನಾವು ಸಾಮಾನ್ಯವಾಗಿ ಸಮಾಜದಲ್ಲಿ ತಾಯಿಯ ಗರ್ಭದಲ್ಲಿರುವ ಶಿಶುವಿನಂತೆ ಅದರೊಂದಿಗೆ ತಾಯಿ ಜೀವಿಸುವಳು, ಕೆಲಸ ಮಾಡುವಳು, ನಿದ್ರಿಸುವಳು. ಆದರೂ ಎಡಬಿಡದೆ ಗರ್ಭದಲ್ಲಿ ಶಿಶು ರೂಪುಗೊಳ್ಳುತ್ತಲೇ ಇರುತ್ತದೆ ಪ್ರಿಯರೇ. ಪೂರ್ಣಗೊಂಡಾಗ ಮಗು ಹುಟ್ಟುತ್ತದೆ. ನಮ್ಮ ಜೀವಿತದ ದೇಹದ ದರ್ಶನವು ಕರ್ತನೊಂದಿಗೆ ಐಕ್ಯಗೊಳಿಸಿ ನಿಮ್ಮ ದೇಹವನ್ನು ಗುರಿಯನ್ನ ನೆರವೇರಿಸುವುದು ಕರ್ತನೇ ಆಗಿದ್ದಾನೆ ಪ್ರಿಯರೇ. ನಮ್ಮ ಚಿಂತನೆಯಲ್ಲಿ ಆ ದರ್ಶನವನ್ನು ಇಟ್ಟಾತನು ಆತನೇ. ಅಪೊಸ್ತಲನಾದ ಪೌಲನು ಹೀಗೆ ಹೇಳುತ್ತಾನೆ, ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನ ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನ ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆಂಬುದಾಗಿ ಫಿಲಿಪ್ಪಿಯರು ಬರೆದ ಪತ್ರಿಕೆ ಮೂರು ಹದಿನಾಲ್ಕರಲ್ಲಿ ಆತನು ಬರೆಯುವುದನ್ನು ನೋಡುತ್ತೇವೆ ಪ್ರಿಯರೇ. ದರ್ಶನವನ್ನು ಕಾಣುವುದು ಬಹಳ ಸುಲಭ ಪ್ರಿಯರೇ. ಕಾಣುವ ದರ್ಶನವನ್ನು ಪಡೆದುಕೊಳ್ಳೋದು ಅದು ಬಹಳ ಕಠಿಣವಾಗಿದೆ. ಕಾರಣ, ನಮ್ಮ ಜೀವಿತದಲ್ಲಿ ಎಡಬಿಡದೆ ಪ್ರಾರ್ಥನೆಯೊಂದಿಗೆ ಪ್ರಯಾಸ ಪಡುತ್ತಲೇ ನಾವು ಇರಬೇಕಾಗಿದೆ. ನಾವು ದರ್ಶನವನ್ನ ಪಡೆಯದಂತೆ ಸೈತಾನನು ಹಲವು ರೀತಿಯಲ್ಲಿ ಹೋರಾಟಗಳನ್ನು ನಮ್ಮ ಜೀವಿತದಲ್ಲಿ ತಂದು ಹಾಕುವನಾಗಿದ್ದಾನೆ. ಪ್ರಪಂಚ, ಶರೀರ, ಸೈತಾನ ನಮ್ಮೊಂದಿಗೆ ಹೋರಾಡುತ್ತಲೇ ಇರುವನು ಪ್ರೇರೆ. ಈ ದಿನಗಳಲ್ಲಿ ಅನೇಕ ಯೌವನಸ್ಥರು ಈ ಶೋಧನೆಗಳಲ್ಲಿ ಬಿದ್ದು ಶರೀರದ ಇಚ್ಛೆಗಳಿಗೆ, ಶರೀರದ ಅನೇಕ ಬಯಕೆಗಳಿಗೆ ಒಳಗಾಗಿ ತಮ್ಮ ಜೀವಿತವು ತಳಲು ಬಳಲುತ್ತಾ ಹೋರಾಟದಲ್ಲಿ ಜೀವಿಸುವಂತದನ್ನು ನೋಡುತ್ತೇವೆ. ಈ ರೀತಿಯಾದಂತಹ ಶೋಧನೆಗಳನ್ನ ಜಯಿಸಿ ನಾವು ದರ್ಶನವನ್ನ ಪೂರ್ಣಪಡಿಸಿಕೊಳ್ಳಬೇಕೆಂಬುದಾಗಿ ಪರಲೋಕದ ದರ್ಶನವು ದೇವರು ನಮಗೆ ಕೊಡುವಂತನಾಗಿದ್ದಾನೆ ಪ್ರೇರೆ. ಈ ಪ್ರಪಂಚಕ್ಕೆ ಅನ್ಯರೆಂದು ಪರದೇಶಿಗಳೆಂದು ಭಾವಿಸಿ ನಮ್ಮ ಓಟವನ್ನು ನಾವು ಓಡಬೇಕಾಗಿದೆ. ಕಣ್ಣಿಗೆ ಕಾಣುವಂಥದ್ದು, ಕಣ್ಣಿಗೆ ಅಂದವಾಗಿರುವಂಥದ್ದು, ನಮ್ಮ ದೇಹವು ಕ್ಷಣ ಮಾತ್ರದಲ್ಲಿ ನಮಗೆ ಸಂತೋಷವನ್ನ ಆನಂದವನ್ನ ಕೊಡುವಂಥದ್ದಲ್ಲಿ ನಾವು ಆನಂದಿಸುವುದಾದರೆ ದೇವರು ನಮಗಿಟ್ಟಿರುವಂತ ಪರಲೋಕದ ಆ ಒಂದು ಮಹಿಮೆಯನ್ನ, ಆ ಪರಲೋಕವು ನಮಗಾಗಿ ಸ್ವಾಸ್ಥ್ಯವಾಗಿ ಕೊಡಲ್ಪಟ್ಟಿರುವಂತಹ ಆ ಸ್ವಾಸ್ಥ್ಯವನ್ನ ನಾವು ಹೊಂದದೆ ಈ ಲೋಕದಲ್ಲಿ ತಳಲಿ ಬಳಲಿ ನಾವು ನರಕಕ್ಕೆ ಪಾತ್ರರಾಗಬೇಕಾಗುತ್ತದೆ. ಪ್ರಿಯ ದೇವರ ಮಕ್ಕಳೇ, ದೇವರ ದರ್ಶನವನ್ನ ನಾವು ಪಡಿಬೇಕಾದ್ರೆ ನಾವು ನೋಡುತ್ತೇವೆ, ಹಾಲು ಜೇನು ಹರಿಯುವ ಕಾನಾನಿನ ಕುರಿತಾದ ದರ್ಶನವು ಕರ್ತನು ಮೊಟ್ಟ ಮೊದಲು ಅಬ್ರಾಮನಿಗೆ ಕೊಟ್ಟನು ಪ್ರಿಯರೇ. ತಂದೆಯಾದ ತೆರಹನಿಗೆ ಕೊಟ್ಟನು. ಕಾನಾನಿಗೆ ಹೊರಟ ಅವನು ಖಾರಾನಿಗೆ ಬಂದು ಅಲ್ಲಿಯೇ ತಂಗಿಬಿಟ್ಟನು. ಆದಿಕಾಂಡ ಪುಸ್ತಕ ಹನ್ನೊಂದರಲ್ಲಿ ತೆರಹನ ಮಗನಾದ ಅಬ್ರಹಾಮನಿಗೆ ದೇವರು ದರ್ಶನವನ್ನ ಕೊಡುವಂಥದ್ದು ಆ ದೇವರ ದರ್ಶನವನ್ನು ಕೊಡುವಾಗ ತನ್ನ ತಂದೆಯನ್ನು ಹಿಂಬಾಲಿಸುವಂತದನ್ನು ನೋಡ್ತೇವೆ. ಅವನ ದರ್ಶನವು ಕಾನಾನಿನೊಂದಿಗೆ ಮುಗಿದು ಹೋಯಿತು ಪ್ರಿಯರೇ. ನಂತರ ಕಾನಾನಿನ ದರ್ಶನವು ಕರ್ತನು ಅಬ್ರಾಮನಿಗೆ ಕೊಟ್ಟನು. ಸಾಮಾನ್ಯವಾಗಿ ಆ ದರ್ಶನವನ್ನ ನೆರವೇರಿಸಲು ಕರ್ತನು ಅವರಿಗೆ ಜ್ಞಾನವನ್ನ, ಬುದ್ಧಿಯನ್ನ ನೀಡುವಂತನಾಗಿದ್ದಾನೆ. ಅವರ ಸಹಾಯಕ್ಕೆ ಅನೇಕರನ್ನ ಅವರೊಂದಿಗೆ ಸೇರಿಸುವನಾಗಿದ್ದಾನೆ. ಕೆಲವರು ಆ ದರ್ಶನದೊಂದಿಗೆ ಒಂದಾಗಿ ಸೇರಿ ಬಿಡುವರು, ಕೆಲವರು ಆ ದರ್ಶನದೊಂದಿಗೆ ಬಂದು ಸೇರಿ ಸೇರದವರು ಮತ್ತೆ ಆ ದರ್ಶನವನ್ನ, ಆಶೀರ್ವಾದವನ್ನು ಹೊಂದದೆ ಹೋಗುವಂತವರು ಕೂಡ ಆಗಿದ್ದಾರೆ. ಅಬ್ರಾಮನ ದರ್ಶನಕ್ಕೆ ಅವನ ಹೆಂಡತಿ ಸಾರಳು ಗುಣಗುಟ್ಟಲಿಲ್ಲ ಪ್ರಿಯರೇ, ವಿರೋಧಿಸಲಿಲ್ಲ. ಪೂರ್ಣವಾಗಿ ಅಬ್ರಾಮನೊಂದಿಗೆ ಆ ದರ್ಶನದಲ್ಲಿ ಜೊತೆಯಾಗಿದ್ದಳು. ಆ ದರ್ಶನ ಏನಾಗಿತ್ತು ಗೊತ್ತಾ ಪ್ರಿಯರೇ? ನೀನು ಸ್ವದೇಶವನ್ನ, ಬಂಧು ಬಳಗವನ್ನ ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೋಗು, ನಾನು ನಿಮ್ಮನ್ನ ದೊಡ್ಡ ಜನಾಂಗವನ್ನಾಗಿ ಮಾಡಿ ನಿನ್ನ ಹೆಸರನ್ನ ಪ್ರಖ್ಯಾತಿಗೆ ತರುವೆನೆಂಬುದಾಗಿ, ನೀನು ಆಶೀರ್ವಾದ ನಿಧಿಯಾಗುವಿ ಎಂಬುದಾಗಿ ದೇವರು ಅಬ್ರಾಮನಿಗೆ ಆಶೀರ್ವದಿಸುವುದನ್ನು ನೋಡುತ್ತೇವೆ ಪ್ರಿಯರೇ. ಆದಿಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಇದು ಬರೆಯಲ್ಪಟ್ಟಿದೆ. ಅಬ್ರಾಮನ ಜೊತೆಯಲ್ಲಿ ಲೋಟನೂ ಹೋದರು. ಆ ಈ ಕಾನಾನ್ ದೇಶವು ಲೋಟನಿಗೆ ಕೊಡಲ್ಪಡಲಿಲ್ಲ. ಕಾರಣ, ಲೋಟನು ತನ್ನ ಕಣ್ಣಿಗೆ ರಮ್ಯವಾಗಿಯೂ ಅಂದವಾಗಿಯೂ ಇರುವಂತ ಹಚ್ಚ ಹಸಿರಾದಂತ ಪ್ರಾಂತ್ಯವನ್ನ, ಅಂದರೆ ಸೋದೋಮ್ ಗೊಮೋರ ಪಟ್ಟಣವನ್ನ ಆಯ್ಕೆ ಮಾಡಿಕೊಂಡನು. ಆತನ ಆಯ್ಕೆಯಲ್ಲಿ ಇಹ ಲೋಕದ ಸಂತೃಪ್ತಿ ಇತ್ತು, ಇಹ ಲೋಕದ ಆನಂದ ಇತ್ತು ಪ್ರಿಯರೇ. ಆದರೆ ದೇವರು ಕೊಡುವಂತ ದರ್ಶನವು ಅವನು ಅದನ್ನ ಹೊಂದಲಿಕ್ಕೆ ಸಾಧ್ಯವಾಗಿಲ್ಲ. ಅವನು ಮಧ್ಯದಲ್ಲಿ ಸೋದೋಮ್ ಗೊಮೋರದ ನೀರಾವರಿ ಸ್ಥಳಗಳನ್ನ ನೋಡಿ ಅಲ್ಲೇ ನಿಂತು ಬಿಟ್ಟಿರೋದ್ರಿಂದ ದೇವರು ತೋರಿಸಿಕೊಡುವಂತಹ ಕಾನಾನ್ ದೇಶಕ್ಕೆ ಆತನು ಹೋಗಲಿಲ್ಲ ಪ್ರಿಯರೇ. ಎರಡನೇದಾಗಿ ಅಬ್ರಾಮನಿಗೆ ಒಬ್ಬ ಮಗನು ಕುರಿತಾದ ಕುರಿತಾಗಿ ದೇವರು ವಾಗ್ದಾನವನ್ನ ಮಾಡಿ ದರ್ಶನವನ್ನ ಕೊಟ್ಟಿದ್ದನು ಪ್ರಿಯರೇ. ಎಪ್ಪತ್ತೈದನೇ ವಯಸ್ಸಿನಲ್ಲಿ ಕೊಡಲ್ಪಟ್ಟಿರುವಂತಹ ಆ ದರ್ಶನವು, ಆ ವಾಗ್ದಾನದ ಮಗನು ಹುಟ್ಟಲು ಇಪ್ಪತ್ತೈದು ವರ್ಷಗಳು ಕಾಯಬೇಕಾಯಿತು ಪ್ರಿಯರೇ ಅಬ್ರಾಮನು. ಆಗ ನೋಡ್ತೇವೆ ಅವನ ಸಂತತಿಯ ದರ್ಶನವನ್ನ ಭೂಮಿಯ ಧೂಳನ್ನ ತೋರಿಸಿ, ಮರಳನ್ನ ತೋರಿಸಿ, ಆಕಾಶದ ನಕ್ಷತ್ರಗಳನ್ನ ತೋರಿಸಿ ದೇವರಿಗೆ ಹೇಳ್ತಾನೆ, ನಿನ್ನ ಸಂತತಿಯನ್ನು ಇಷ್ಟಾಗಿ ಹೆಚ್ಚಿಸುವುದು ಎಂದು ಕರ್ತನು ವಾಗ್ದಾನ ಮಾಡಿದನು ಪ್ರಿಯರೇ. ಇಂದು ಅಬ್ರಾಮನು ಭೂ ಸಂಬಂಧವಾದ ಸಂತತಿಯನ್ನು ಇಸ್ಮಾಯಿಲರು ಇಸ್ಮಾಯಿಲರು ಆತ್ಮಿಕ ಸಂತತಿಯನ್ನು ಕ್ರೈಸ್ತರು ನಾವು ಕಾಣಬಹುದಾಗಿದೆ. ಅನೇಕರ ಜೀವಿತದಲ್ಲಿ ಈ ಒಂದು ಗುರಿ ಇರುವುದಿಲ್ಲ ಪ್ರಿಯರೇ. ನಮ್ಮ ಜೀವಿತದ ಗುರಿಯನ್ನೇ ಅರಿಯದೆ ಈ ಭೂಮಿಯಲ್ಲಿ ತಮ್ಮ ಜೀವನವನ್ನ ಮುಗಿಸಿಕೊಳ್ಳುತ್ತಾ ಇದ್ದಾರೆ. ಆದರೆ ದರ್ಶನ, ಧ್ಯೇಯ, ಗುರಿ ಇಲ್ಲದೆ ಜೀವಿತ ವಿಳಾಸವಿಲ್ಲದ ಪತ್ರದಂತಾಗುತ್ತದೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಒಂದು ದರ್ಶನವಿರಲಿ, ನಮ್ಮ ದರ್ಶನದೊಂದಿಗೆ ಕರ್ತನು ಸೇರಿರಲಿ. ಬಲದಿಂದಲ್ಲ, ಪರಾಕ್ರಮದಿಂದಲ್ಲ, ಕರ್ತನು ಎಲ್ಲವನ್ನ ತನ್ನ ಆತ್ಮನ ಮೂಲಕವಾಗಿ ನಡೆಸುವ ಆತನಾಗಿದ್ದಾನೆ. ದೇವರನ್ನ ಸ್ತುತಿಸೋಣ, ದೇವರ ನಾಮವನ್ನು ಘನಪಡಿಸೋಣ. ದೇವರು ತಾನೇ ನಮ್ಮೆಲ್ಲರಿಗೂ ಒಂದು ಗುರಿಯನ್ನು ಕೊಟ್ಟು ಈ ಲೋಕದಲ್ಲಿ ವ್ಯರ್ಥವಾದಂತ ಜೀವನವನ್ನು ನಾವು ಕಳೆಯದ ಹಾಗೆ, ನಮ್ಮ ಆಯುಷ್ಕಾಲವು ಮುಗಿದು ಹೋಗದ ಹಾಗೆ, ನಾವು ಸಾವಿಗೆ ತುತ್ತಾಗದ ಹಾಗೆ ದೇವರು ತಾನೇ ನಮ್ಮನ್ನು ಬಲವಾದ ದರ್ಶನದೊಂದಿಗೆ ಪರಿಶುದ್ಧತೆಯಲ್ಲಿ ಆತನು ತೋರಿಸುವ ಆತನ ಚಿತ್ತದ ಮೇರೆಗೆ ನಮ್ಮ ಜೀವಿತವನ್ನು ರೂಪಿಸುವ ಹಾಗೆ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ ನಡೆಸಲಿ. ಆಮೇನ್. Praise the Lord.